ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ 3kalasanchari YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್.
ನಾನೇ ರಾಜಕುಮಾರ.
ವೀಕ್ಷಕರೇ, ಈ Onam ಹಬ್ಬ ಅಂದರೆ ಏನು? ಕೇರಳದ ಜನ ಓಣಮನ್ನು ಯಾಕೆ ಆಚರಿಸ್ತಾರೆ? ಈ ಓಣಮಲ್ಲಿ ವಿಶೇಷತೆಗಳೇನು? ಓಣಮು 10 ದಿನಗಳ ಕಾಲ ನಡೀತದೆ. ಈ 10 ದಿನಗಳ ಕಾಲ ಇರುವಂಥ ವಿಶೇಷತೆಗಳಾದರೂ ಏನು? ಬಲಿ ಚಕ್ರವರ್ತಿಗೂ ಈ Onam ಹಬ್ಬಕ್ಕೂ ಇರುವ ನಂಟಾದರೂ ಏನು? ಬಲಿ ಚಕ್ರವರ್ತಿಗೆ ಗುರು ಶುಕ್ರಾಚಾರ್ಯರು ಹೇಳಿದ ಮಾತಾದರೂ ಏನು? ಆ ಗುರು ಮಾತನ್ನು ಧಿಕ್ಕರಿಸಿದ್ದಾದರೂ ಏಕೆ BaliChakravarthi? ಈ ಓಣಂಗೂ ಈ ಬಲಿ ಚಕ್ರವರ್ತಿಗೂ ಇರುವಂಥ ನಂಟು ಮತ್ತು ಈ Onam ಹಬ್ಬದ ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ ಈ ನಮ್ಮ ಯೂಟ್ಯೂಬ್ ವಿಡಿಯೋದಲ್ಲಿ. ಇವತ್ತಿನ ವಿಷಯ Onam ಹಬ್ಬ ಆಗಿದೆ. ಎಲ್ಲ ಕೇರಳದ ಪ್ರಜೆಗಳಿಗೂ Onam ಹಬ್ಬ ಯಾರ್ಯಾರು ಆಚರಣೆ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಕೂಡ Onam ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡೋಣ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ. ಈ ಓಣಮನ್ನು ಕೇರಳದ ಪವಿತ್ರವಾದ ಒಂದು ದೊಡ್ಡ ಹಬ್ಬ ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದರೆ ಪವಿತ್ರವಾದ ದೊಡ್ಡ ಹಬ್ಬ ಅಂತ ಯಾಕೆ ಕರೀತಾರೆ ಅಂತಂದರೆ, ಈ ಓಣಂನ ಕೇರಳದಲ್ಲಿ 10 ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ನಡೆಯುವಂತಹ ಒಂದು ಹಬ್ಬ ಯಾವುದಾದ್ರೂ ಇದೆ ಅಂತಂದರೆ ಅದು ಈ Onam ಅಂತ ಹೇಳ್ಬೋದು. ಸುತ್ತ ಹಸಿರು ದಟ್ಟವಾದ ಕಾಡು, ಮೃಗಗಳಿರುವಂಥ ಪ್ರಾಣಿಗಳ ಜೊತೆ ಇರುವಂಥ ಮನುಷ್ಯರನ್ನು ಜೊತೆಗೂಡಿಸಿ ಹಲವಾರು ನೈಸರ್ಗಿಕವಾಗಿರುವಂಥ ಒಂದು ಪ್ರದೇಶಗಳಲ್ಲಿ ಈ ಓಣಮನ್ನು ಆಚರಿಸ್ತಾರೆ. ಕೇರಳದ ಜನಗಳು ಈ ಓಣಮನ್ನು ಸುಮ್ಮನೆ ಆಚರಣೆ ಮಾಡೋದಿಲ್ಲ. ಈ ಓಣಂನ ಆಚರಣೆ ಮಾಡೋಕ್ಕೂ ಕೂಡ ಒಂದು ಉದ್ದೇಶ ಇದೆ. ಅದೇನಪ್ಪ ಅಂತಂದರೆ ಅದು ಬಲಿ ಚಕ್ರವರ್ತಿಯ ಒಂದು ನಿಕಟವಾದ ಸಂಬಂಧ ಅಂತ ಹೇಳ್ಬೋದು. ಯಾರಿಗೆ ಅಂದರೆ ಪ್ರಜೆಗಳಿಗೂ ಮತ್ತು ಬಲಿ ಚಕ್ರವರ್ತಿಗೆ ಇರುವಂಥ ಒಂದು ಸಂಬಂಧವೇ ಈ 10 ದಿನಗಳ ಕಾಲ ನಡೆಯುವಂಥ ಒಂದು Onam ಹಬ್ಬ ಆಗಿರ್ತದೆ. ಏನಪ್ಪ ಬಲಿ ಚಕ್ರವರ್ತಿಯ ಕತೆ ಅಂತ ಕೇಳೋದಾದ್ರೆ ವೀಕ್ಷಕರೇ, ದೇವತೆಗಳಿರುವಂಥ ಒಂದು ಕಾಲಘಟ್ಟದಲ್ಲಿ BaliChakravarthi ಎಂಬ ಬಲಿಷ್ಠವಾದ ಒಬ್ಬ ರಾಜನಿರ್ತಾನೆ. ಆ ರಾಜನು ಸ್ವರ್ಗಕ್ಕೆ ಅಧಿಪತಿಯಾಗಿರ್ತಾನೆ. ಅವನು ಬಲಿಷ್ಠವಾಗಿರ್ತಾನೆ. ತನ್ನ ಪ್ರಜೆಗಳನ್ನು ಬಹಳ ಪ್ರೀತಿಯಿಂದ ನೋಡ್ಕೋತಾ ಇರ್ತಾನೆ. ಪ್ರಜೆಗಳು ಕೂಡ ರಾಜನನ್ನು ಅಷ್ಟೇ ಗೌರವವಾಗಿ ಕಾಣ್ತಾ ಇರ್ತಾರೆ.
ಈ ಕಾಲಘಟ್ಟವನ್ನು ಕೆಲವರು ಸುವರ್ಣಯುಗ ಅಂತ ಕೂಡ ಕರೀತಾರೆ. ಈ ಬಲಿಚಕ್ರವರ್ತಿಯ ಪ್ರಜೆಗಳು ಯಾವ ರೀತಿ ಇರ್ತಾರಪ್ಪ ಅವನ ಪ್ರದೇಶದಲ್ಲಿ ಅಂತಂದರೆ, ಯಾವುದೇ ಕುಂದು ಕೊರತೆ ಇಲ್ಲದೆ, ನಿಸ್ಸಂದೇಹವಾಗಿ, ಭಯ ಇಲ್ಲದೆ, ಯಾವುದೇ ಆತಂಕ ಇಲ್ಲದೆ, ನಿರಾಳವಾಗಿ, ಸಂತೋಷದಿಂದ ಶ್ರೀಮಂತರಾಗಿ ಇರ್ತಾರೆ ಅಂತ ಹೇಳ್ಬೋದು. ನೆಮ್ಮದಿಯಾಗಿ ಜೀವನ ಸಾಗಿಸ್ತಾ ಇರ್ತಾರೆ. ಸುತ್ತ ಕಾಡು ಬೆಟ್ಟಗಳ ನಡುವೆ ಒಬ್ಬ ರೈತನು ಕೂಡ ನೆಮ್ಮದಿಯ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಬಲಿಚಕ್ರವರ್ತಿಯ ಆಳ್ವಿಕೆಯಲ್ಲಿ ಈ ಪ್ರಜೆಗಳು ಅತ್ಯಂತ ಸುಭಿಕ್ಷವಾಗಿರ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಪ್ರಜೆಗಳು ಕೂಡ ರಾಜನಿಗೆ ಗೌರವಪೂರ್ವಕವಾಗಿ ಕಾಣ್ತಾ ಇರ್ತಾರೆ. ಬಲಿಚಕ್ರವರ್ತಿಯು ಇಡೀ ಭೂಮಿಯನ್ನೇ ಆವರಿಸಿಕೊಂಡಿರ್ತಾರೆ. ಹಾಗಾಗಿ ಪ್ರಜೆಗಳು ಕೂಡ ದೇವತೆ ಕಾರ್ಯಗಳನ್ನು ಬಿಟ್ಟು ಬಲಿಚಕ್ರವರ್ತಿಯನ್ನೇ ದೇವತೆ ಎಂದು ಪೂಜಿಸ್ತಾ ಇರ್ತಾರೆ. ಬಲಿಚಕ್ರವರ್ತಿಯ ಕಾಲಘಟ್ಟದಲ್ಲಿ ಪ್ರಜೆಗಳು ಆನಂದದ ಉತ್ತುಂಗ ಶಿಖರವನ್ನು ಅಪ್ಪಿರ್ತಾರೆ. ಆನಂದ ಮತ್ತು ಶ್ರೀಮಂತಿಕೆಯ ಉತ್ತುಂಗ ಶಿಖರವನ್ನು ಹತ್ತಿರ್ತಾರೆ ಅಂತ ಹೇಳ್ಬೋದು. ಇದರಿಂದ ಮಾಡಬೇಕಾಗಿರುವಂಥ ಕೆಲಸಗಳನ್ನು ಪ್ರಜೆಗಳು ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಪ್ರಕೃತಿಗೆ ವಿರುದ್ಧವಾಗಿ ನಡೀತಾ ಇರ್ತದೆ ಕೆಲಸಗಳು. ಯಾವುದೇ ಕಾರ್ಯಗಳನ್ನು ಕೂಡ ಇವರು ಮಾಡೋದಿಲ್ಲ. ಯಾಕಪ್ಪ ಅಂತಂದರೆ ಸ್ವರ್ಗಕ್ಕೆ ಅಧಿಪತಿಯಾಗಿರುವಂಥ ನಮ್ಮ BaliChakravarthi ನಮ್ಮ ರಕ್ಷಣೆ ಮಾಡ್ತಾನೆ ಅಂತ ಪ್ರಜೆಗಳಿಗೆ ಒಂದು ದೊಡ್ಡ ನಂಬಿಕೆ ಆಗಿರ್ತದೆ. ಹೀಗಾಗಿ ಅವರು ಮಾಡಬೇಕಾಗಿರುವ ಕೈಂಕರ್ಯಗಳನ್ನು ಬಿಟ್ಟು ಅವರು ಸೋಮಾರಿ ಬಿದ್ದೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಹೀಗಾಗಿ ಪ್ರಕೃತಿಯಲ್ಲಿ ಅಸಮತೋಲನ ಉಂಟಾಗಿ ಈ ಅಸಮತೋಲನವನ್ನು ಸರಿಪಡಿಸಲು ವಿಷ್ಣುವು ಒಂದು ಅವತಾರವನ್ನು ಎತ್ತಬೇಕಾಗುತ್ತೆ. ಅದು ಯಾವುದಪ್ಪ ಅಂತಂದರೆ ಅದೇ ವಾಮನ ಅವತಾರ. ಈ ವಾಮನ ಅವತಾರವನ್ನು ಎತ್ತಿ ಬರ್ತಾನೆ ಅಂತ ಹೇಳ್ಬೋದು. ಯಾರಿಗಾಗಿ? ಈ ಬಲಿಚಕ್ರವರ್ತಿಗಾಗಿ. ಈ BaliChakravarthi ಒಂದು ಯಾಗವನ್ನು ಮಾಡ್ತಾ ಇರ್ತಾರೆ. ಈ ಯಾಗ ಮಾಡುವ ಸಮಯಕ್ಕೆ ವಾಮನ ಅವತಾರದಲ್ಲಿ ಒಂದು ಬ್ರಾಹ್ಮಣ ವೇಷದಲ್ಲಿ ಬಾಲಕನಾಗಿ ಬರ್ತಾರೆ ಅಂತ ಹೇಳ್ಬೋದು. ಈ ವಿಷಯ ಗುರು ಶುಕ್ರಾಚಾರ್ಯರಿಗೆ ತಿಳಿದೋಗ್ತದೆ. ಬಂದಿರುವಂಥವನು ಬ್ರಾಹ್ಮಣನ ಬಾಲಕ ಅಲ್ಲ, ಇವನು ವಿಷ್ಣುವೇ ಅಂತ ಗೊತ್ತಾಗ್ತದೆ. ಹಾಗಾಗಿ ಶುಕ್ರಾಚಾರ್ಯರು BaliChakravarthi ರಾಜನಿಗೆ ಹೇಳ್ತಾರೆ, ಬಂದಿರೋರು ಬಾಲಕ ಅಲ್ಲ, ಅದು VishnuMaya ಅಂತ ಹೇಳ್ತಾರೆ. ನೀನು ಅವನು ಕೇಳಿರುವ ಯಾವುದೇ ದಾನಗಳನ್ನು ನೀನು ಕೊಡೋದಿಲ್ಲ, ಅಥವಾ ನೀನು ಇವತ್ತು ಮೌನವಾಗಿದ್ಬಿಡು ಅಂತ ಗುರು ಶುಕ್ರಾಚಾರ್ಯರು ಬಲಿಚಕ್ರವರ್ತಿಗೆ ಹೇಳ್ತಾರೆ ಅಂತ ಹೇಳ್ಬೋದು. ಹಾಗಾಗಿ BaliChakravarthi ಇದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನನಗಿರುವಂಥ ಶಕ್ತಿ ಮತ್ತು ನನಗಿರುವಂಥ ಬಲವನ್ನು ಅವನು ನಂಬಿರ್ತಾನೆ. ಇಡೀ ಸ್ವರ್ಗಕ್ಕೆ ನಾನು ಅಧಿಪತಿ, ನನ್ನನ್ನು ಏನು ಮಾಡೋಕ್ತಾನೆ ಸಾಧ್ಯ ಅಂತ ಒಂದು ಅಹಂ ಇರ್ತದೆ ಬಲಿಚಕ್ರವರ್ತಿಗೆ. ಹಾಗಾಗಿ BaliChakravarthi ವಿಷ್ಣು ಅಂತ ಗೊತ್ತಿದ್ರು ಕೂಡ ಸುಮ್ಮನೆ ಇರ್ತಾರೆ ಅಂತ ಕೆಲವೊಂದು ಪುರಾಣಗಳಲ್ಲಿ ಹೇಳಿರ್ತಾರೆ. ಬಲಿಚಕ್ರವರ್ತಿಯ ಮುಂದೆ ವಾಮನ ಬರ್ತಾರೆ. BaliChakravarthi ನಿನ್ಗೇನು ಬೇಕು ಅಂತ ಕೇಳಿದಾಗ ಆ ವಾಮನ ಅವತಾರಿಯಾಗಿರುವಂಥ ಶ್ರೀ ಮಹಾವಿಷ್ಣು ಅವರು, ನನಗೆ ಏನು ಬೇಡ, ನನಗೆ ಮೂರೇ ಮೂರು ಹೆಜ್ಜೆ ಸ್ಥಳವನ್ನು ಕೊಟ್ಬಿಡು, ನಾನೇ ಅದನ್ನು ದಾನವಾಗಿ ನಾನು ನಿನ್ನ ಹತ್ರ ಕೇಳ್ತಾ ಇದ್ದೀನಿ ಅಂತ ವಾಮನ ಹೇಳ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಮೂರೇ ಮೂರು ಹೆಜ್ಜೆ, ಪುಟ್ಟು ಬಾಲಕನ ಮೂರು ಹೆಜ್ಜೆ ನಿನ್ಗೇನಕ್ಕೆ ಸಾಕಾಗುತ್ತೆ, ಬೇಕಾದರೆ ಹೇಳು, ಇಡೀ ಭೂಮಿನೇ ನನ್ನದಾಗಿದೆ, ನಿನ್ಗೆ ಎಷ್ಟು ಜಾಗ ಬೇಕು ಹೇಳು, ಅಷ್ಟು ನಾನು ಕೊಡ್ತೀನಿ ಅಂತ BaliChakravarthi ಹೇಳ್ತಾರೆ. ಹಾಗಾಗಿ ನನಗೆ ಮೂರೇ ಮೂರು ಹೆಜ್ಜೆಯ ದಾನವನ್ನು ಕೊಡು, ನನಗೆ ಸಾಕು ಅಂತ ಆ ಬಾಲಕ ಹೇಳ್ತಾನೆ ಅಂತ ಹೇಳ್ಬೋದು. ಹಾಗಾಗಿ ಬಲಿಚಕ್ರವರ್ತಿಯು ಸರಿ ಆಯಿತು ಅಂದ್ಬಿಟ್ಟು ನಿನಗೆ ದಾನ ಕೊಡ್ತೀನಿ, ನೀನು ಎಲ್ಲಿ ಮೂರು ಹೆಜ್ಜೆ ಇಡ್ತೀಯೋ ಅದು ನಿನ್ನದೇ ಆಗಿರ್ತದೆ ಅಂತ ಹೇಳ್ತಾರೆ.
ಮೂರು ಹೆಜ್ಜೆ ದಾನ.
ಹಾಗಾಗಿ ಇದೇ ಅವಕಾಶಕ್ಕಾಗಿ ಕಾಯ್ತಾ ಇದ್ದಂಥ ಶ್ರೀ ಮಹಾವಿಷ್ಣುವರು ಬಾಲಕನ ವೇಷದಲ್ಲಿ ಒಂದು ಹೆಜ್ಜೆಯನ್ನು ಭೂಮಿ ಮೇಲೆ ಇಡ್ತಾರೆ. ಇಡೀ ಭೂಮಿಯನ್ನೇ ಆವರಿಸುವ ಒಂದು ಹೆಜ್ಜೆ ಆಗೋಗುತ್ತೆ. ಎರಡನೇ ಹೆಜ್ಜೆ ಆಕಾಶದಲ್ಲಿರುವಂಥ ಸ್ವರ್ಗ ಮತ್ತು ಇಡೀ ಆಕಾಶವನ್ನೇ ಸಂಪೂರ್ಣವಾಗಿ ಮುಚ್ಚೋಗ್ಬಿಡ್ತದೆ ಅಂತ ಹೇಳ್ಬೋದು. ಈಗ ಮಹಾಬಲಿಗೆ ಆತಂಕ ಆಗೋಗುತ್ತೆ, ಏನಪ್ಪ ಈ ಬಾಲಕನ ಒಂದು ಹೆಜ್ಜೆ ಭೂಮಿಗೆ ತುಂಬೋಯ್ತು, ಇನ್ನೊಂದು ಹೆಜ್ಜೆ ಆಕಾಶನೇ ತುಂಬೋಯ್ತು, ಇನ್ನೊಂದು ಹೆಜ್ಜೆ ಬಾಕಿ ಇದೆಯಲ್ಲ, ಇದನ್ನೇನು ಮಾಡೋದು ಅಂತ ತಲೆ ಕೆಡಿಸ್ಕೊಬಿಟ್ಟಿರ್ತಾರೆ. ನಿನ್ನ ನಿಯಂತ್ರಣದಲ್ಲಿರುವ ಎಲ್ಲ ಜಾಗವನ್ನು ಎರಡು ಹೆಜ್ಜೆ ಮುಗಿಸಿದ್ದೀನಿ, ಇನ್ನು ಒಂದು ಹೆಜ್ಜೆ ಬಾಕಿ ಇದೆ, ಆ ಹೆಜ್ಜೆ ನಾನು ಎಲ್ಲಿಡ್ಲಿ ಅಂತ ಕೇಳ್ತಾರೆ. ಹಾಗಾಗಿ BaliChakravarthi, ನನ್ನ ನಿಯಂತ್ರಣದಲ್ಲಿರುವ ಎಲ್ಲ ಜಾಗವನ್ನು ನೀನು ಆವರಿಸ್ಕೊಬಿಟ್ಟಿದ್ಯಾ, ಒಂದನ್ನು ಬಿಟ್ಟು ಅದೇ ನನ್ನ ತಲೆಯ ಮೇಲೆ ಒಂದು ಹೆಜ್ಜೆ ಇಟ್ಬಿಡು, ಅದು ಕೂಡ ಅದು ನಿಂದೇ ಆಗ್ಬಿಡುತ್ತೆ ಅಂತ ಕೇಳ್ತಾರೆ. ಹಾಗಾಗಿ ಈ ಭಕ್ತಿಗೆ ಮೆಚ್ಚಿರುವಂಥ ಮಹಾವಿಷ್ಣುವು, ನೀನು ಪ್ರಜೆಗಳ ಪಾಲಕ ಆಗಿದೆಯಾ, ಆದರೆ ಪ್ರಜೆಗಳು ಇದನ್ನು ಅವರ ಕೆಲಸವನ್ನು ನಿರ್ವಹಿಸ್ತಾ ಇಲ್ಲ, ಆ ಕಾರಣದಿಂದಾಗಿ ನಿನಗೆ ಈ ಬಂದಿರುವ ಸಂಕಷ್ಟ ಅಂತ ಹೇಳ್ತಾರೆ. ನೀನು ಮಾಡ್ತಿರೋದು ಪ್ರಕೃತಿಗೆ ವಿರುದ್ಧವಾಗಿರುವ ಒಂದು ಕೆಲಸ ಆಗಿದೆ, ಹಾಗಾಗಿ ನಿನ್ನ ತಲೆ ಮೇಲೆ ನಾನು ಹೆಜ್ಜೆ ಇಟ್ಟರೂ ಕೂಡ ನಿನಗೆ ಯಾವ ವರ ಬೇಕು ಕೇಳು, ನಾನು ಕೊಡ್ತೀನಿ ಅಂತ ಆ ವಾಮನ ಕೇಳ್ತಾರೆ ಅಂತ ಹೇಳ್ಬೋದು. ಮಹಾಬಲಿ ಚಕ್ರವರ್ತಿ ಏನು ಹೇಳ್ತಾರಪ್ಪ ಅಂತಂದರೆ, ವರ್ಷಕ್ಕೆ ಒಂದು ಸಲ ನಾನು ಪ್ರಜೆಗಳನ್ನು ನೋಡಲೇಬೇಕು, ನನಗೆ ಪ್ರಜೆಗಳಂದರೆ ತುಂಬ ಇಷ್ಟ, ನಾನು ಅವರಿಗೆ ಬಂದು ಆಶೀರ್ವಾದ ಮಾಡಬೇಕು ಅಂತ ಒಂದು ವರವನ್ನು ಕೇಳ್ಕೊತಾರೆ. ಹಾಗಾಗಿ ತಥಾಸ್ತು ಅಂದ್ಬಿಟ್ಟು ಆ ಬ್ರಾಹ್ಮಣ ವೇಷದಲ್ಲಿರುವಂಥ ವಿಷ್ಣು ಈ ವರವನ್ನು BaliChakravarthi ಕೊಡ್ತಾರೆ ಅಂತ ಹೇಳ್ಬೋದು. ಈ ಸಾಂಕೇತಿಕವಾಗಿಯೇ ಕೂಡ ಕೇರಳದಲ್ಲಿ 10 ದಿನಗಳ ಕಾಲ Onam ಹಬ್ಬವನ್ನು ಆಚರಿಸ್ತಾರೆ. ಈ ಹಬ್ಬವನ್ನು ಆಚರಿಸುವ ಮುಖಾಂತರ ನಮ್ಮ ಮಹಾರಾಜ ಮತ್ತೆ ಭೂಮಿಗೆ ಬಂದು ನಮ್ಮನ್ನು ಆಶೀರ್ವಾದ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಅವರಿಗಿರ್ತದೆ ಅಂತ ಹೇಳ್ಬೋದು.
ಇದು BaliChakravarthi ಮತ್ತು ವಾಮನಗಿರುವ ಒಂದು ಸಂಬಂಧದಿಂದ Onam ಹಬ್ಬವನ್ನು ಆಚರಿಸ್ತಾರೆ ಅಂತ ಹೇಳ್ಬೋದು. ಸರಿ ಆಯಿತು, ಈ Onam ಹಬ್ಬವನ್ನು 10 ದಿನಗಳ ಕಾಲ ಹೇಗೆ ಹೇಗೆ ಆಚರಣೆ ಮಾಡ್ತಾರೆ ಅಂತ ನೋಡೋಣ. ವೀಕ್ಷಕರೇ, ಮೊದಲನೇ ದಿನ ಇಡೀ ಮನೆಯ ಮುಂದೆ ಒಂದು ಹೂಗಳನ್ನು ಅಲಂಕಾರ ಮಾಡಿ ಅದರಿಂದ ಒಂದು ರಂಗೋಲಿಯನ್ನು ಇಡ್ತಾರೆ ಅಂತ ಹೇಳ್ಬೋದು. ಮನೆಯ ಮುಂದೆ ಹಲವಾರು ಹೂಗಳ ಅಲಂಕಾರವನ್ನು ಮಾಡಿ ಮೊದಲನೇ ದಿನವನ್ನು ಮುಗಿಸ್ತಾರೆ. ಎರಡನೇ ದಿನ ಏನು ಮಾಡ್ತಾರೆ ಅಂದರೆ ಇಡೀ ಮನೆಯನ್ನು ಸಂಪೂರ್ಣವಾಗಿ ಹಬ್ಬಕ್ಕೆ ತಯಾರಿ ಮಾಡ್ತಾರೆ ಅಂತ ಹೇಳ್ತಾರೆ. ಮೂರನೆಯ ದಿನ ಕುಟುಂಬ ಸದಸ್ಯರನ್ನು ಕರೆದು ಅವರಿಗೆ ಉಡುಗೊರೆ ಕೊಡುವುದು ಒಂದು ವಾಡಿಕೆಯಾಗಿರ್ತದೆ. ನಾಲ್ಕನೆಯ ದಿನ ಏನು ಮಾಡ್ತಾರೆ ಅಂದರೆ ಹಬ್ಬಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ಒಂದು ಮಾರುಕಟ್ಟೆಯಲ್ಲಿ ಖರೀದಿ ಮಾಡ್ಕೊ ಬರ್ತಾರೆ ಅಂತ ಹೇಳ್ಬೋದು. ಐದನೆಯ ದಿನ Onam ಹಬ್ಬದ ಒಂದು ಕ್ರೀಡಾ ಉತ್ಸವಕ್ಕೆ ತಯಾರಿ ಮಾಡ್ಕೋತಾರೆ ಅಂತ ಹೇಳ್ತಾರೆ. ಆರನೆಯ ದಿನ ಬಂಧು ಬಾಂಧವರು ಸ್ನೇಹಿತರನ್ನ ಮನೆಗೆ ಕರೆದು ಪುಷ್ಕಳವಾಗಿ ಊಟ ಹಾಕ್ತಾರೆ ಅಂತ ಹೇಳ್ಬೋದು. ರಸಭರಿತ ಕವಳ ಅಂತ ಹೇಳ್ತಾರಲ್ಲ, ಹಬ್ಬದ ಊಟ ಅಂತ ಹೇಳ್ತಾರಲ್ಲ, ಅದನ್ನು ಆರನೇ ದಿನ ಹಾಕ್ತಾರೆ. ಅದನ್ನು ಎಲ್ಲರೂ ಸೇವಿಸಿ ಆನಂದದಿಂದ ಇರ್ತಾರೆ ಅಂತ ಹೇಳ್ತಾರೆ. ಇನ್ನು ಏಳನೇ ದಿನದಂದು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ದೇವರ ಒಂದು ಉತ್ಸವಕ್ಕೆ ತಯಾರಿ ಮಾಡಿರ್ತಾರೆ. ವಿಶೇಷವಾಗಿ ಪೂಜೆಗಳನ್ನು ನಡೆಸ್ತಾರೆ. ವಿಶೇಷವಾಗಿ ದೇವತಾ ಕಾರ್ಯಗಳಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಏಳನೇ ದಿನ ಹೋಗಿ ಬರ್ತಾರೆ ಅಂತ ಹೇಳ್ತಾರೆ. ಎಂಟನೆಯ ದಿನ BaliChakravarthi ಬರ್ತಾರೆ ಅನ್ನೋ ಒಂದು ಸಂಭ್ರಮಕ್ಕೆ ಇವರು ಹಲವಾರು ಸಾಂಸ್ಕೃತಿಕ ತಯಾರಿಗಳನ್ನು ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಾರೆ. ಒಂಬತ್ತನೇ ದಿನ ಏನು ಮಾಡ್ತಾರೆ ಅಂದರೆ BaliChakravarthi ರಾಜ ನಮ್ಮನ್ನು ನೋಡಲಿಕ್ಕೆ ಬರ್ತಾರೆ ಅನ್ನೋ ಒಂದು ನಂಬಿಕೆಯಲ್ಲಿ ಇಡೀ ಮನೆಯನ್ನು ಮತ್ತೆ ವಿಜೃಂಭಿಸುವ ರೀತಿ ಅಲಂಕಾರ ಮಾಡಿ ಬಲಿಚಕ್ರವರ್ತಿಯ ಬರುವಿಕೆಗಾಗಿ ಅವರ ಪೂಜೆಗಳಲ್ಲಿ ಇವರು ತೊಡಗ್ತಾರೆ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ 10ನೇ ದಿನ ಯಾವುದಪ್ಪ ಅಂದರೆ ಓಣಮನ್ನು ನಿಜವಾಗ್ಲೂ ಈ 9 ದಿನಗಳಲ್ಲಿ ಏನೇನು ಮಾಡಿರ್ತಾರೆ ಮತ್ತೆ ಅದನ್ನೆಲ್ಲ ವಿಜೃಂಭಣೆಯಿಂದಾಗಿ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಒಂದು ಕ್ರೀಡಾ ಉತ್ಸವವನ್ನು ಮಾಡ್ತಾರೆ. ಅದು ಯಾವುದಪ್ಪ ಅಂತಂದರೆ ದೋಣಿ ಓಟದ ಸ್ಪರ್ಧೆ. ದೋಣಿ ಓಟದ ಸ್ಪರ್ಧೆಯಲ್ಲಿ ಈ ಕೇರಳದ ಜನ ಅತ್ಯಂತ ಜನಪ್ರಿಯವಾಗಿ ಕಂಡು ಬರ್ತಾರೆ ಅಂತ ಹೇಳ್ಬೋದು. ದೋಣಿಯನ್ನು ಯಾರು ವೇಗವಾಗಿ ಮುನ್ನಡೆಸ್ತಾರೋ ಅವರಿಗೆ ವಿಶೇಷವಾದ ಬಹುಮಾನಗಳನ್ನು ಕಾಯ್ದು ಇರಿಸಿರ್ತಾರೆ. ಹಾಗಾಗಿ ಈ ದೋಣಿ ಓಟದ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಹಲವಾರು ವಿಜೃಂಭಿತ ಒಂದು ಉಡುಗೊರೆಗಳನ್ನು ಕೊಡ್ತಾರೆ ಅಂತ ಹೇಳ್ಬೋದು.
വല്ലം കൽഷി ആരംഭിച്ചിരിക്കുന്നു.
The boat race has begun.
ಖುಷಿ, ಸಂತೋಷ ಮತ್ತು ಸಮೃದ್ಧಿಯ ಪ್ರತೀಕವಾಗಿ ಈ ಕೇರಳದ ಜನರು ಈ Onam ಹಬ್ಬವನ್ನು ಆಚರಿಸ್ತಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಇದಾಗಿದ್ದು ಓಣಂನ ವಿಶೇಷವಾದ ಒಂದು ವಿಡಿಯೋ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲ ನನಗಿರಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಮತ್ತು ವಿಶೇಷವಾದ ಕುತೂಹಲವಾದ ಒಂದು ಇತಿಹಾಸದ ಯಾವುದಾದ್ರೂ ಒಂದು ಇತಿಹಾಸದ ಒಂದು ವಿಡಿಯೋದಲ್ಲಿ ನಾನು ಬರ್ತೀನಿ, ಕುತೂಹಲ ವಿಡಿಯೋದಲ್ಲಿ ನಾನು ಸಿಗ್ತೀನಿ, ವಿಶೇಷ ವಿಡಿಯೋದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.